ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ನಿಮಗೆ GPSTR, HSTR ಹಾಗೂ PSTR ಸಿಲೆಬಸ್ಸನ್ನು ಆಧರಿಸಿ ಮಾಡಿರುವಂತಹ ತರಗತಿಯಾಗಿರುತ್ತೆ. ನಮಗೆ ಈ ಒಂದು ಸಿಲೆಬಸ್ಸಲ್ಲಿ ಪ್ರಮುಖವಾಗಿ ಪ್ರಮುಖ ದಿನಾಚರಣೆಗಳ ಕುರಿತಾಗಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಕುರಿತಾಗಿ, ಅನಂತರ ಬುಕ್ಸ್ ಆ್ಯಂಡ್ ಆಥರ್ಸ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಚಲನಚಿತ್ರ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಕುರಿತಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಈ ಒಂದು ತರಗತಿಯನ್ನು ಮಾಡ್ತಾ ಇರುವಂಥದ್ದು. ಇದು ನಿಮಗೆ ನೆಕ್ಸ್ಟ್ ಎಲ್ಲ ಟೀಚಿಂಗ್ ಎಕ್ಸಾಮ್ಸ್ಗಳಿಗೆ ಯೂಸ್ ಆಗುತ್ತೆ. ಓಕೆ, ಸೊ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಪ್ರಮುಖ ದಿನಾಚರಣೆಯ ಕುರಿತಾಗಿ ಪ್ರಶ್ನೆ ಇದೆ. ಭಾರತದಲ್ಲಿ ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನವನ್ನು ನಾವು ಡಿಸೆಂಬರ್ 24ರಂದು ಆಚರಣೆ ಮಾಡುವಂಥದ್ದು. ನ್ಯಾಷನಲ್ ಕನ್ಸ್ಯೂಮರ್ ರೈಟ್ಸ್ ಡೇ ಯಾವಾಗ ಇದೆ ಅಂದರೆ ಡಿಸೆಂಬರ್ 24. ಎರಡನೆಯ ಪ್ರಶ್ನೆ, ಗ್ರಾಹಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಡಾರ್ಕ್ ಪ್ಯಾಟರ್ನ್ಗಳನ್ನು ತಡೆಯಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಮೊಬೈಲ್ ಆ್ಯಪ್ ಯಾವುದು ಅಂತ ಪ್ರಶ್ನೆ ಆದರೆ ಇದಕ್ಕೆ ಸರಿಯಾದಂಥ ಉತ್ತರ ಜಾಗೃತಿ ಆ್ಯಪ್. ಜಾಗೃತಿ ಆ್ಯಪ್ನ ಕೆಲಸ ಏನು ಅಂದರೆ ಗ್ರಾಹಕರ ಹಕ್ಕುಗಳನ್ನು ರಕ್ಷಿಸುವಂತಹ ಕೆಲಸವನ್ನು ಮಾಡುತ್ತೆ. ಜೊತೆಗೆ ಡಾರ್ಕ್ ಪ್ಯಾಟರ್ನ್ಗಳನ್ನು ತಡೆಯುವಂತಹ ಕೆಲಸವನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಪ್ರಾರಂಭಿಸಿದಂತಹ ಮೊಬೈಲ್ ಆ್ಯಪ್ ಜಾಗೃತಿ ಆ್ಯಪ್ ಆಗಿರುತ್ತೆ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ನೂತನ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಈಗಿನ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ನೂತನ ಅಧ್ಯಕ್ಷರು ಯಾರು ಅಂದರೆ ನ್ಯಾಯಮೂರ್ತಿ ವಿ ಸುಬ್ರಮಣಿಯನ್ ಅನ್ನೋರು ಈಗಿನ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ಇತ್ತೀಚೆಗೆ ಮುಂಬೈನಲ್ಲಿ ನಿಧನರಾದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ ಹಿರಿಯ ಚಲನಚಿತ್ರ ನಿರ್ದೇಶಕ ಯಾರು ಅಂತ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಶ್ಯಾಮ್ ಬೆನಗಲ್. ಚಲನಚಿತ್ರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಬಾಹ್ಯಾಕಾಶದಲ್ಲಿ ಸ್ಪೇಸ್ ಡಾಕಿಂಗ್ ತಂತ್ರಜ್ಞಾನವನ್ನು ಪರೀಕ್ಷಿಸಲು ಇಸ್ರೋ ಡಿಸೆಂಬರ್ 30ರಂದು ಕೈಗೊಳ್ಳಲಿರುವಂತಹ ಪ್ರಯೋಗ ಯಾವುದು, ಅದರ ಪ್ರಯೋಗದ ಹೆಸರೇನು ಅಂತ ಅಂದರೆ ಸ್ಪಾಡೆಕ್ಸ್. ಓಕೆ, ಸೊ ಇದನ್ನು ಇಸ್ರೋ ಈ ಒಂದು ಪ್ರಯೋಗವನ್ನು ಕೈಗೊಳ್ತಾ ಇರುವಂಥದ್ದು. ಸೊ ಇಲ್ಲಿ ಸರಿಯಾದ ಉತ್ತರ ಸ್ಪಾಡೆಕ್ಸ್ ಆಗಿರುತ್ತೆ. ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಿಕೆಯು 2025ರ ಜಾಗತಿಕ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ಭಾರತದ ಯಾವ ರಾಜ್ಯವನ್ನು ಗುರುತಿಸಿದೆ ಅಂತ ಅಂದರೆ ಸರಿಯಾದ ಉತ್ತರ ಮಧ್ಯಪ್ರದೇಶ್.
ಸೊ ಮಧ್ಯಪ್ರದೇಶ್ ಇದು ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಿಕೆಯು 2025ರ ಜಾಗತಿಕ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ಸೇರಿಸಿರುವಂತಹ ನಮ್ಮ ರಾಜ್ಯವಾಗಿರುತ್ತೆ. ಓಕೆ, ನೆಕ್ಸ್ಟು, ಇತ್ತೀಚೆಗೆ ಬಿಡುಗಡೆಯಾದ ನೆಟ್ವರ್ಕ್ ರೆಡಿನೆಸ್ ಇಂಡೆಕ್ಸ್ 2024ರಲ್ಲಿ ಭಾರತದ ಸ್ಥಾನ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ 49ನೆಯ ಸ್ಥಾನ. ಮುಂಚೆ 60ನೆಯ ಸ್ಥಾನದಲ್ಲಿತ್ತು, ಈಗ ಸುಧಾರಣೆಯನ್ನು ಕಂಡಿದೆ ಅನ್ನುವಂಥದ್ದು. ಈ ರೀತಿ ಸೂಚ್ಯಂಕಗಳ ಮೇಲೆ ಕೂಡ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟು, ಭೋಪಾಲ್ನಲ್ಲಿ ನಡೆದ ಹಿರಿಯರ ರಾಷ್ಟ್ರೀಯ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದವರು ಯಾರು ಅಂದರೆ ಸರಿಯಾದ ಉತ್ತರ ಶಾಹು ತುಷಾರ್ ಮಾನೆ. ಶಾಹು ತುಷಾರ್ ಮಾನೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ತಮ್ಮ 100ನೇ ವಯಸ್ಸಿನಲ್ಲಿ ಇತ್ತೀಚೆಗೆ ನಿಧನರಾದ ಅಮೆರಿಕದ ಮಾಜಿ ಅಧ್ಯಕ್ಷರು ಯಾರು ಅಂತ ಆದರೆ ಜಿಮ್ಮಿ ಕಾರ್ಟರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಜಿಮ್ಮಿ ಕಾರ್ಟರ್ ಅವರು ಇತ್ತೀಚೆಗೆ ತಮ್ಮ 100ನೇ ವಯಸ್ಸಿನಲ್ಲಿ ನಿಧನರಾದರು. ಇವರು ಅಮೆರಿಕದ ಮಾಜಿ ಅಧ್ಯಕ್ಷರಾದವರು. ನೆಕ್ಸ್ಟು, ಭಾರತದ ಮೊದಲ ಶೂನ್ಯ ತ್ಯಾಜ್ಯ ವಿಮಾನ ನಿಲ್ದಾಣ ಎನಿಸಿಕೊಳ್ಳಲು ಸಜ್ಜಾಗಿರುವ ವಿಮಾನ ನಿಲ್ದಾಣ ಯಾವುದು? ಓಕೆ, ನಮಗೆ ರೈಲ್ವೆ ನಿಲ್ದಾಣಗಳ ಕುರಿತಾಗಿ ಅನಂತರ ವಿಮಾನ ನಿಲ್ದಾಣಗಳ ಕುರಿತಾಗಿ ಪ್ರಶ್ನೆ ಆಗುತ್ತೆ ಅಂತ ಸಿಲೆಬಸ್ನ ಅನಾಲಿಸಿಸ್ ಮಾಡುವಾಗ ಹೇಳಿದ್ದೆ. ಸೊ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಭಾರತದ ಮೊದಲ ಝೀರೋ ವೇಸ್ಟ್ ಏರ್ಪೋರ್ಟ್ ಅಂತ ಕರೆಸ್ಕೊಳ್ಳೋದಕ್ಕೆ ಸಜ್ಜಾಗಿರುವಂತಹ ವಿಮಾನ ನಿಲ್ದಾಣ ಯಾವುದು ಅಂದರೆ ಇಂದೋರ್ ವಿಮಾನ ನಿಲ್ದಾಣ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಕ್ವೆಶನ್, ಕೇಂದ್ರ ಹಣಕಾಸು ಸಚಿವಾಲಯದ ನೂತನ ಕಂದಾಯ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಅಂದರೆ ಈಗಿನ ರೆವೆನ್ಯೂ ಸೆಕ್ರೆಟರಿ ಯಾರು ಅಂತ ಅಂದರೆ ಸರಿಯಾದ ಉತ್ತರ ಅರುಣೇಶ್ ಚಾವ್ಲಾ. ಕೇಂದ್ರ ಹಣಕಾಸು ಸಚಿವಾಲಯದ ನೂತನ ಕಂದಾಯ ಕಾರ್ಯದರ್ಶಿ ಅರುಣೇಶ್ ಚಾವ್ಲಾ. ನೆಕ್ಸ್ಟ್, ಯೂರೋಗ್ರಿಪ್ ಟೈರ್ಸ್ ಕಂಪನಿಯು ಇತ್ತೀಚೆಗೆ ಯಾರನ್ನು ತನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಿದೆ ಅಂದರೆ ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಇವರು ಈಗ ಯೂರೋಗ್ರಿಪ್ ಟೈರ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡಿದ್ದಾರೆ. ನೆಕ್ಸ್ಟ್, ಭಾರತದ ಮೊದಲ ಸೌರಚಾಲಿತ ಗಡಿ ಗ್ರಾಮ, ಸೋಲಾರ್ ಪವರ್ಡ್ ಬಾರ್ಡರ್ ವಿಲೇಜ್ ಅಂತ ಗುಜರಾತ್ನ ಯಾವ ಗ್ರಾಮ ಖ್ಯಾತಿ ಪಡೆದಿದೆ ಅಂದರೆ ಸರಿಯಾದ ಉತ್ತರ ಮಸಾಲಿ ಅನ್ನುವಂತಹ ಗ್ರಾಮ. ಇದು ಯಾವ ರಾಜ್ಯದಲ್ಲಿದೆ ಅಂತ ಕೂಡ ಪ್ರಶ್ನೆ ಆಗ್ಬೋದು, ಗುಜರಾತ್ನಲ್ಲಿದೆ. ಓಕೆ, ಗುಜರಾತ್ನ ಮಸಾಲಿ ಅನ್ನುವಂತಹ ಗ್ರಾಮ ಈಗ ಸೌರಚಾಲಿತ ಗಡಿ ಗ್ರಾಮ ಅಂತ ಕರೆಸ್ಕೊಂಡಿದೆ. ನೆಕ್ಸ್ಟು, ಬ್ಯಾಂಕಿಂಗ್ ವಂಚನೆ ತಡೆಯಲು ನಕಲಿ ಖಾತೆಗಳನ್ನು ಪತ್ತೆ ಹಚ್ಚಲು RBI ಯಾವ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಬಳಸ್ತಾ ಇದೆ ಅಂತ ಅಂದರೆ ಸರಿಯಾದ ಉತ್ತರ ಮ್ಯೂಲ್ ಹಂಟರ್ ಅನ್ನುವಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು ಬ್ಯಾಂಕಿಂಗ್ ವಂಚನೆಯನ್ನು ತಡೆಯುವಂತಹ ಮತ್ತು ನಕಲಿ ಖಾತೆಗಳನ್ನು ಪತ್ತೆ ಹಚ್ಚುವಂತಹ ಕೆಲಸವನ್ನು ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟು, ನೆಕ್ಸ್ಟ್ ಕ್ವೆಶನ್, 2024ನೇ ಸಾಲಿನ ಶಾಂತಿ, ನಿರಸ್ತ್ರೀಕರಣ ಮತ್ತು ಅಭಿವೃದ್ಧಿಗಾಗಿ ನೀಡುವ ಇಂದಿರಾ ಗಾಂಧಿ ಪ್ರಶಸ್ತಿ ಯಾರಿಗೆ ಲಭಿಸಿದೆ ಅಂತ ಅಂದರೆ ಮಾಜಿ UN high commissioner ಆದಂತಹ ಮಿಚೆಲ್ ಬ್ಯಾಚ್ಲೆಟ್ ಅವರಿಗೆ 2024ನೇ ಸಾಲಿನ ಇಂದಿರಾ ಗಾಂಧಿ ಪ್ರಶಸ್ತಿ ಲಭಿಸಿರುವಂಥದ್ದು. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶದ ಸಾಂಪ್ರದಾಯಿಕ ಹಾಡು ಸೆವ್ಡಾಲಿಂಕಾ ಯುನೆಸ್ಕೋದ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರ್ಪಡೆಯಾಗಿದೆ? ಸೆವ್ಡಾಲಿಂಕಾ ಅನ್ನೋದು ಒಂದು ಸಾಂಪ್ರದಾಯಿಕ ಹಾಡು, ಇದು ಯಾವ ದೇಶದ್ದು ಅಂತ ಕೇಳಿದ್ದಾರೆ. ಯಾಕಂದರೆ ಇದು ಈಗ ಯುನೆಸ್ಕೋದ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರ್ಪಡೆಯಾಗಿದೆ, ಹಾಗಾಗಿ ಇದರ ಕುರಿತಾಗಿ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬೋಸ್ನಿಯಾ ಮತ್ತು ಹರ್ಜೆಗೋವಿನಾ ಅನ್ನುವಂತಹ ದೇಶದ ಸಾಂಪ್ರದಾಯಿಕ ಹಾಡು ಸೆವ್ಡಾಲಿಂಕಾ. ಓಕೆ, ಸೊ ನೆಕ್ಸ್ಟ್, ಯಾವ ಎರಡು ಪ್ರಮುಖ ವಾಹನ ತಯಾರಕ ಕಂಪನಿಗಳು ಆಗಸ್ಟ್ 2026ರ ಒಳಗೆ ವಿಲೀನಗೊಳ್ಳುವುದಾಗಿ ಘೋಷಿಸಿದೆ ಅಂತ ಅಂದರೆ ಸರಿಯಾದ ಉತ್ತರ ನಿಸ್ಸಾನ್ ಮತ್ತು ಹೋಂಡಾ ಕಂಪನಿಗಳು. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ನಿಸ್ಸಾನ್ ಮತ್ತು ಹೋಂಡಾ ಕಂಪನಿಗಳು ಆಗಸ್ಟ್ 2026ರ ವೇಳೆಗೆ ವಿಲೀನಗೊಳ್ಳುವಂತಹ ಒಂದು ಘೋಷಣೆಯನ್ನು ಮಾಡಿಕೊಂಡಿದೆ. ನೆಕ್ಸ್ಟ್ ಕ್ವೆಶನ್, 22ನೇ ದಿವ್ಯ ಕಲಾಮೇಳವನ್ನು ಇತ್ತೀಚೆಗೆ ಎಲ್ಲಿ ಆಯೋಜಿಸಲಾಗಿತ್ತು ಅಂತ ಅಂದರೆ ಸರಿಯಾದ ಉತ್ತರ ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿ 22ನೇ ದಿವ್ಯ ಕಲಾಮೇಳವನ್ನು ಆಯೋಜಿಸಲಾಗಿತ್ತು. ನೆಕ್ಸ್ಟು, ಕಲೆ ಮತ್ತು ಸಂಗೀತಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಆದರೆ ಈ ರೀತಿ ಆಗ್ಬೋದು ಅಂತ ಈ ಪ್ರಶ್ನೆಯನ್ನು ಆ್ಯಡ್ ಮಾಡಿದ್ದೀನಿ. ಯಾವ ಭಾರತೀಯ ಶಾಸ್ತ್ರೀಯ ಸಂಗೀತಗಾರರಿಗೆ ರಾಷ್ಟ್ರೀಯ ತಾನ್ಸೇನ್ ಸಮ್ಮಾನ 2023ರ ಪ್ರಶಸ್ತಿ ಲಭಿಸಿದೆ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಸ್ವಪನ್ ಚೌಧರಿ ಅವರಿಗೆ ಲಭಿಸಿದೆ. ಓಕೆ, ರಾಷ್ಟ್ರೀಯ ತಾನ್ಸೇನ್ ಸನ್ಮಾನ್ 2023 ಯಾರಿಗೆ ಲಭಿಸಿದೆ? ಸ್ವಪನ್ ಚೌಧರಿ ಅವರಿಗೆ ಲಭಿಸಿದೆ. ಇನ್ನು ನೆಕ್ಸ್ಟ್ ಕ್ವೆಶನ್, ಚೀನಾ ಇತ್ತೀಚೆಗೆ ಭಾರತದ ಗಡಿಯ ಸಮೀಪವಿರುವ ಯಾವ ನದಿಯ ಮೇಲೆ ವಿಶ್ವದ ಅತಿದೊಡ್ಡ ಅಣೆಕಟ್ಟನ್ನು ನಿರ್ಮಿಸಲು ಅನುಮೋದನೆ ನೀಡಿದೆ ಅಂದರೆ ಬ್ರಹ್ಮಪುತ್ರ ನದಿಯ ಮೇಲೆ ಅತಿ ದೊಡ್ಡ ಅಣೆಕಟ್ಟನ್ನು ನಿರ್ಮಿಸೋದಕ್ಕೆ ಅನುಮೋದನೆಯನ್ನು ಕೊಟ್ಟಿರುವಂಥದ್ದು. ಓಕೆ, ಈ ಬ್ರಹ್ಮಪುತ್ರ ನದಿಯನ್ನು ಚೀನಾದಲ್ಲಿ ಯಾರ್ಲುಂಗ್ ಸಾಂಗೌಪ್ ಅಂತ ಕರೆಯಲಾಗುತ್ತೆ. ಸೊ ಇದು ಕೂಡ ನೋಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕ್ವೆಶನ್, ಭಾರತ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನಡುವಿನ $350 ಮಿಲಿಯನ್ ಸಾಲದ ಒಪ್ಪಂದದ ಉದ್ದೇಶವೇನು ಅಂತ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಸ್ಮೈಲ್ ಕಾರ್ಯಕ್ರಮದ ಮೂಲಕ ಲಾಜಿಸ್ಟಿಕ್ ವಲಯವನ್ನು ಸುಧಾರಣೆ ಮಾಡುವಂತಹ ಉದ್ದೇಶವನ್ನು ಹೊಂದಿದೆ. ಹಾಗಾಗಿ ಭಾರತ ಮತ್ತು ADB ನಡುವಿನ ಒಂದು ಒಪ್ಪಂದ ಏನಾಗಿದೆ ಅಂದರೆ $350 ಮಿಲಿಯನ್ ಸಾಲದ ಒಪ್ಪಂದ ಆಗಿರೋದು. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್, ವಿಶ್ವ ಆಯುರ್ವೇದ ಕಾಂಗ್ರೆಸ್ ಮತ್ತು ಆರೋಗ್ಯ ಎಕ್ಸ್ಪೋ 2024 ಯಾವ ನಗರದಲ್ಲಿ ನಡೆಯಿತು ಅಂದರೆ ಡೆಹ್ರಾಡೂನ್ನಲ್ಲಿ. ಓಕೆ, 2024ರ ವಿಶ್ವ ಆಯುರ್ವೇದ ಕಾಂಗ್ರೆಸ್ ಮತ್ತು ಆರೋಗ್ಯ ಎಕ್ಸ್ಪೋ ಎಲ್ಲಿ ನಡೆದಿತ್ತು ಅಂದರೆ ಡೆಹ್ರಾಡೂನ್ನಲ್ಲಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶದಲ್ಲಿ ಪ್ರಾರಂಭಿಸಲಾದ ಜನಕಲ್ಯಾಣ ಪರ್ವದ ಮುಖ್ಯ ಉದ್ದೇಶವೇನು? ಸೊ ಇದರ ಮುಖ್ಯ ಉದ್ದೇಶ ಸಾರ್ವಜನಿಕ ಕಲ್ಯಾಣ ಮತ್ತು ಸುಲಲಿತ ಆಡಳಿತ ಮಾಡುವಂಥ ಉದ್ದೇಶವನ್ನು ಹೊಂದಿತ್ತು. ಸೊ ಜನಕಲ್ಯಾಣ ಪರ್ವ ಎಲ್ಲಿ ನಡೆದಿತ್ತು ಅಂತ ಕೂಡ ಪ್ರಶ್ನೆ ಆಗ್ಬೋದು. ಸರಿಯಾದ ಉತ್ತರ ಮಧ್ಯಪ್ರದೇಶ ಅನ್ನೋದಾಗುತ್ತೆ. ಈಗ ನೆಕ್ಸ್ಟ್ ಕ್ವೆಶನ್, ಬೋಲ್ಡ್ ಈಗಲ್ ಹಕ್ಕಿಯನ್ನು ತನ್ನ ರಾಷ್ಟ್ರೀಯ ಪಕ್ಷಿಯನ್ನಾಗಿ ಮರುಘೋಷಿಸಲು ಇತ್ತೀಚೆಗೆ ಕಾನೂನು ರೂಪಿಸಿದ ದೇಶ ಯಾವುದು ಅಂದರೆ ಅಮೇರಿಕಾ. ಅಮೇರಿಕಾ ತನ್ನ ರಾಷ್ಟ್ರೀಯ ಪಕ್ಷಿಯನ್ನಾಗಿ ಬೋಲ್ಡ್ ಈಗಲ್ ಹಕ್ಕಿಯನ್ನು ಮತ್ತೆ ಮರುಘೋಷಣೆ ಮಾಡಬೇಕು ಅಂತ ಹೇಳಿ ಒಂದು ಕಾನೂನನ್ನು ರಚನೆ ಮಾಡಿಕೊಂಡಿದೆ. ನೆಕ್ಸ್ಟು, ಜಾಗೋ ಗ್ರಾಹಕ್ ಜಾಗೋ ಅಭಿಯಾನವು ಕೇಂದ್ರದ ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ. ಸೊ ಇದು ಜಾಗೋ ಗ್ರಾಹಕ್ ಜಾಗೋ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಓಕೆ, ಸೊ ಈಗ ಒಟ್ಟು 25 ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇಲ್ಲಿ ಸಿಲೆಬಸ್ನ ಕವರ್ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ನಿಮಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿದ್ಯಮಾನ, ಅನಂತರ ಕ್ರೀಡೆ, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸೊ ಈ ರೀತಿ ಹಲವಾರು ವಿಷಯಗಳನ್ನು ಆಧರಿಸಿ ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ದೆ. ಸೊ ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಕಮೆಂಟನ್ನು ತಿಳಿಸಿ. ಇದೇ ರೀತಿಯ ತರಗತಿಯನ್ನು ಮಾಡಬೇಕಾ ಅನ್ನೋದನ್ನು ಕೂಡ ನೀವು ನಿಮ್ಮ ಕಮೆಂಟಲ್ಲಿ ತಿಳಿಸಿ. ಮುಂದಿನ ತರಗತಿಗೆ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಓಕೆ, ಸೊ ಈಗ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.